Hey everyone, you're watching News Insights.
ರಾಷ್ಟ್ರ.
ಸರ್, ನಮ್ಮ ಸಾಹೇಬ್ ಅಂಬಾ ಸಾ ಅಂಬೇಡ್ಕರ್ ಸಾಹೇಬ್ರಿಂದ ನಮ್ಮ ಹೆಣ್ಮಕ್ಳಿಗೆಲ್ಲ ತುಂಬ ಅನುಕೂಲಗಳಾಗಿದೆ. ಅದನ್ನು ನಾವು ಇದನ್ನು ಅಂಬೇಡ್ಕರ್ ಜಯಂತಿ ಅಂದರೆ ನಮಗೆ ಹಬ್ಬದ ಥರ. ಯಾಕೆಂದರೆ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದಲಿತರಿಗೆ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಏನಂದರೆ ಅವರ ಜನ ಜನ್ಮದಿನವನ್ನು ನಮ್ಮ ಮಹಿಳಾ ದಿನಾಚರಣೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕ್ಕೊಂಡು ಮಾಡಬೇಕು ಅಂತ ಮಾಡಿದ್ವಿ.
ಇವತ್ತು ಯಾರ್ಯಾರು ಬಂದರು ಕಾರ್ಯಕ್ರಮ?
ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳು ಬರಬೇಕಿತ್ತು ಸರ್, ಕಾರಣಾಂತರದಿಂದ ಸ್ವಲ್ಪ ಬರೋಕ್ಕಾಗಿಲ್ಲ. ಅದು ಬಿಟ್ಟಾಗ ಇದು ಬಳೆಪೇಟೆ ವೆಂಕಟೇಶ್ ಅವರು ಮತ್ತು ಚಂದ್ರಭೂಪಾಲ್ ಸರ್ ಅವರು ಮತ್ತು D S P Jagadish sir ಮತ್ತು ಅವರು ಮೇಡಮ್ಮು ಡಾಕ್ಟರ್ ಸುಜಾತ ಅಂತ ಇವರು, ಆಮೇಲೆ ರಾಜ್ಯಾಧ್ಯಕ್ಷರು, ಇನ್ನೂ ಹಲವಾರು ಬಂದಿದ್ದಾರೆ ಸರ್.
ಒಂದು ತಾವು ಏನು ಹೇಳ್ತಾರೆ ಇದ್ರ ಬಗ್ಗೆ?
ಹ್ಞೂ.
ರಾಷ್ಟ್ರೀಯ ಅಹಿಂದ ಸಂಘಟನೆ ಏನು ಪ್ರಮುಖ ಉದ್ದೇಶ?
ಸರ್, ಇಲ್ಲಿ ಏನಂದರೆ ನಮಗೆ ಕೆಲವೊಂದು ಇನ್ನೂ ಅನಾನುಕೂಲತೆಗಳಿದೆ. ಅದನ್ನೆಲ್ಲ ನಾವು ಸರಿಪಡಿಸೋಕ್ಕೆ ಒಂದು ಒಟ್ಟಾಗಿ ಧ್ವನಿ ಸೇರಿಸಿ ಕೂಗೋದಿದೆ. ಆ ಒಂದು ಧ್ವನಿ ಹೇಳ್ಬೇಕಂದಾಗ ಒಂದು ಸಂಘಟನೆ ಅಂತ ಬೆಳೀಲೇಬೇಕು. ಇವಾಗ ನೋಡಿ, ಸುಕನ್ಯಾ ಅಂತ ಕೇಸ್ಗಳೆಷ್ಟೋ ಮುಚ್ಚಿ ಹೋಗ್ತಿದೆ. ಅದನ್ನೆಲ್ಲ ನಾವು ಬೆಳಕು ತರಬೇಕಂದ್ರೆ ಈ ಒಂದು ಪ್ರತಿಭಟನೆ ನಮಗೆಲ್ಲ ಬೇಕಾಗುತ್ತೆ. ನಮ್ಗೆ ಆಗ್ತಿರೋ ಅನ್ಯಾಯವನ್ನು ಎಲ್ಲಿ ಹೇಳ್ಕೊಳೋದು? ಒಂದೇ ಒಂದು ಹೆಣ್ಣೋಗಿ ಮಾತಾಡಿದಾಗ ಖಂಡಿತ ಎಲ್ಲೂ ನ್ಯಾಯ ಅಂತೂ ಸಿಗ್ತಿಲ್ಲ. ಹಂಗಾಗಿ ನಾವೇನು ಮಾಡ್ತಿದ್ದೀವಿ, ಇದನ್ನು ಈ ಥರ ಸಂಘಟನೆ ಮಾಡಿದಾಗ ಏನಾಗುತ್ತೆ, ಒಂದು ನಮ್ಮಂಥ ಎಷ್ಟೋ ಹೆಣ್ಮಕ್ಳು ನೋಡಿದಾಗ ಈ ಥರ ಕಾರ್ಯಕ್ರಮ ಮತ್ತು ಇನ್ನೊಂದು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ.
ಮಾಡ್ತಾರೆ.
ಮತ್ತು ಅಹಿಂದವನ್ನು ಇದೇ ಉದ್ದೇಶದಿಂದ ನಾವು ಬೆಳಕಿಗೆ ತರ್ತಿದ್ದೀವಿ.
ಈಗ ಪ್ರಮುಖವಾಗಿ ಜಾತಿ ಗಣತಿ.
ರಾಜ್ಯದಾದ್ಯಂತ ಏನು ಜಾತಿ ಗಣತಿಯನ್ನು ಕೆಲವರು ವಿರೋಧ ಮತ್ತು ಪರ ಮಾಡ್ತಾ ಇದ್ದಾರೆ. ಅದು ಇನ್ನೂ ವೈಜ್ಞಾನಿಕವಾಗಿ ಸರಿ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಮತ್ತು ಕೆಲವರು ಇಲ್ಲ, ಜಾತಿವಾರು ಸಂಘಟನೆಯನ್ನು ಮಾಡಬೇಕು, ಇದು ಸರಿ ಇಲ್ಲ ಅನ್ನೋದು ಒಂದು ಅಭಿಪ್ರಾಯ. ಬಟ್ ಆ ಉದ್ದೇಶವನ್ನು ನಾವು ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ತಪ್ಪು ಮಾಹಿತಿ ಕೊಡಬೇಡಿ ಜನಗಳಿಗೆ, ಸರಿಯಾದ ಮಾಹಿತಿಯನ್ನು ನಮ್ಮ ರಾಜ್ಯದ ಜನತೆಗೆ ಕೊಡಿ ಅಂತೇಳಿ ನಾವು ರಾಷ್ಟ್ರೀಯ ಅಹಿಂದ ಅಧ್ಯಕ್ಷರಾಗಿ ಡಾಕ್ಟರ್ ಸುಜಾತ ನಾನು ಮಾತಾಡ್ತಾ ಇರೋದು. ನಾವು ರಾಷ್ಟ್ರೀಯ ಅಹಿಂದ ಸಂಘಟನೆಯ ಮುಖಾಂತರ ಏನು ಶೋಷಿತ ಧ್ವನಿಗಳ ಪರವಾಗಿ ಧ್ವನಿ ಎತ್ತೋದಕ್ಕೆ, ಮಹಿಳೆಯರ ಪರವಾಗಿ ಧ್ವನಿ ಎತ್ತೋದಕ್ಕೆ, ಆರ್ಥಿಕ ಸಬಲೀಕರಣ, ಸಾಮಾಜಿಕ ಸಬಲೀಕರಣ, ಶೈಕ್ಷಣಿಕ ಸಬಲೀಕರಣಕ್ಕೆ ನಾವು ರಾಷ್ಟ್ರೀಯ ಅಹಿಂದ ಸಂಘಟನೆಯನ್ನು ಮಾಡಿಕೊಂಡು ನಾವು ಒಟ್ಟಾಗಿ ಇವತ್ತು ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಮತ್ತು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡುವುದರ ಮುಖಾಂತರ ನಾವು ಸರ್ಕಾರಕ್ಕೆ ಒಳ್ಳೆಯ ಒಂದು ಸಂದೇಶ ವರದಿಯನ್ನು ಕೊಡಿ, ಎಲ್ಲ ವರ್ಗದವರಿಗೆ, ಯಾವ ವರ್ಗದವ್ರಿಗೂ ಅನ್ಯಾಯ ಆಗಬಾರ್ದು, ಎಲ್ಲ ವರ್ಗದವ್ರಿಗೂ ಸಮಾನತೆಯಾಗಿ ಜಾತಿ ಆಧರಿಸಿ ಗಣತಿ ಒಂದು ಆಧಾರಿತ ಆಧಾರವಾಗಿ ಕೊಡಿ ಅಂತ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ.
ಅಹಿಂದ ಸಂಘಟನೆ ಅವ್ರು ಕನಸು ಕಂಡಿದ್ದು ಹೆಂಗೆ, ಬರೀ ಅಹಿಂದ ಸಂಘಟನೆ ಬೆಳೆಸ್ಬೇಕು ಅಂತ. ಡಿ ದೇವರಾಜ ಅರಸು ಅವ್ರು ಬಿಟ್ರೆ ನೆಕ್ಸ್ಟ್ ಇರೋರು ಇವರೊಬ್ಬರೇ ಸಿದ್ದರಾಮಯ್ಯ ಸಾಹೇಬರು. ಈ ಜಾತಿ ಗಣತಿ ಲೆಕ್ಕಾಚಾರ ಮಾಡಿದ್ದಾರೆ. ಹಾ, ಉದಾಹರಣೆಗೆ ನಾನು ರಾಜು ಉಪ್ಪಾರ್ ಅಂತೇಳಿ, ನನ್ನ ಉಪ್ಪಾರ ಸಮಾಜ ಎಷ್ಟೊಂದು ಜನಸಂಖ್ಯೆ ಇದೆ, ಬರೀ ಏಳು ಲಕ್ಷ ತೋರಿಸಿದ್ದಾರೆ.
ಬರೀ ಏಳು ಲಕ್ಷ.
ಅಂದ್ರೆ ನಾವು ಏಳು ಲಕ್ಷ ಅಷ್ಟೇ ಇದೀವಾ ಉಪ್ಪಾರ ಜನ ಕರ್ನಾಟಕದಲ್ಲಿ?
ಹಾ, ಅದಕ್ಕೋಸ್ಕರ.
ಸರ್, ಬರೀ ಒಂದೊಂದು ತಾಲೂಕಲ್ಲಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ವೋಟಿಂಗ್ ಇದೀವಿ.
ಹೌದೌದು,
ಯಾವ ಲೆಕ್ಕದಲ್ಲಿ ಆಯ್ತಿದು?
ಕರೆಕ್ಟ್.
ಜಾತಿ ಗಣತಿ ಯಾವ ಲೆಕ್ಕದಲ್ಲಿ ಆಗಿದೆ?
ಬಹಳಷ್ಟು ಜ ಒಂದಲ್ಲ, ಗೊಲ್ಲರು, ಬೇರೆ ಬೇರೆ ಅತ್ಯಂತ ಹಿಂದುಳಿದ ಜನಾಂಗದವರು.
ಎಲ್ಲ ಎಲ್ಲ ಜನಗಳಿಗೂ ಇದು ಮೋಸ ಆಗಿದೆ. ಆ ನಮ್ಮ ಪ್ರವರ್ಗ ಜನಾಂಗದಲ್ಲಿ ಗೊಲ್ಲರ ಸಮಾಜ ಬರುತ್ತೆ, ಕಾಡುಗೊಲ್ಲರು ಅಂತ ಬರ್ತಾರೆ, ನಾವು ಉಪ್ಪಾರ ಅಂತ ಬರ್ತೀವಿ. ಆ ಎಲ್ಲದರಲ್ಲಿ ನೋಡಿ ನೀವು ಬರೇ ಜಾತಿ ಲೆಕ್ಕಾಚಾರದಲ್ಲಿ ಅಹಿಂದ ಸಮಾಜವನ್ನು ಬಹಳ ಕೆಳಮಟ್ಟದಲ್ಲಿ ಓದಿದ್ದಾರೆ. ಕೌಂಟಿಂಗೇ ಸರಿಯಾಗಿಲ್ಲ, ಅದು
ಅಂದ್ರೆ ಸಿದ್ದರಾಮಯ್ಯ ಸರಿಯಾಗಿ ಇದು ಮಾಡಿಲ್ಲ ಅಂತ ಹೇಳ್ತಾರೆ.
ಮಾಡಿದ್ದಾರೆ, ಬಟ್ ಅದ್ರೊಳಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ನಿರಂತರ ಮುಂದಿನ ದಿನಮಾನ ದಿನಮಾನಗಳಲ್ಲಿ ನಮ್ಮ ಅಹಿಂದ ಸಂಘಟನೆಯಿಂದ ಇದು ಬೃಹತ್ ಹೋರಾಟವನ್ನು ನಾವು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡುತ್ತೇವೆ. ಪಕ್ಕ ಇದನ್ನು ಹೋರಾಟ ಮಾಡ್ತೀವಿ. ಡಿ ದೇವರಾಜ ಅರಸು ಅವ್ರು ಬಿಟ್ರೆ ಸಿದ್ದರಾಮಯ್ಯ ಒಬ್ರು ಉಳಿದಿದ್ರು. ಈ ಸಿದ್ದರಾಮಯ್ಯ ಸರ್ ಒಬ್ರು ಹೋಗ್ಬಿಟ್ರೆ ಯಾರಿದ್ದಾರೆ ಅಹಿಂದ ಸಮಾಜಕ್ಕೆ? ಅದನ್ನ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ಇವಾಗ ನಮ್ಮ ಅಹಿಂದ ಸಂಘಟನೆದ ಏನಂದ್ರೆ ಮೂಲ ಉದ್ದೇಶ ಹಿಂದುಳಿದ ಜನಾಂಗಕ್ಕೆ ಸಮರ್ಪಕವಾಗಿ ನ್ಯಾಯ ಸಿಗ್ಬೇಕು, ಅದೇ ನಮ್ಮ ಮೂಲ ಉದ್ದೇಶ. ನಮಸ್ಕಾರ.